Hi ಎಲ್ಲರಿಗೂ ನಮಸ್ಕಾರ, ವಿಜಿ ಕಿಚನಿಗೆ ಸ್ವಾಗತ. ಇವತ್ತು ನಾನು ಒಂದು ಗ್ರೇವಿ ಟೈಪಲ್ಲಿ ಹೊಟ್ಟೆ ಮೆಣಸಿನ್ಕಾಯಿನ ಪಲ್ಯ ಮಾಡ್ತಿದ್ದೀನಿ, ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನಲ್ಲಿ ಸ್ವಲ್ಪ ಶೇಂಗಾ ಹಾಕೊಳ್ಳೋಣ. ಶೇಂಗಾ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಹುರ್ಕೊಳ್ಳೋಣ. ಒಳಗಡೆಗೆಲ್ಲ ಹಸಿ ಹಸಿ ಇರುತ್ತೆ, ಹಾಗಾಗಿ ಒಂದೆರಡು ನಿಮಿಷ ಹುರಿದ್ರೆ ಸಾಕು. ಈಗ ಶೇಂಗಾ ಹುರಿದಿದೆ. ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಬಿಳಿ ಎಳ್ಳು, ಸ್ವಲ್ಪ ಕುರ್ಷಣಿ ಕಾಳು. ಇವನ್ನೇನು ಜಾಸ್ತಿ ಹುರಿಯಕ್ಕೆ ಹೋಗಬೇಡಿ, ಹೆಂಗು ಬಾಣ್ಲಿ ಕಾದಿರುತ್ತೆ, ಸ್ವಲ್ಪ ಹಂಗೆ ಫ್ರೈ ಮಾಡಿ ಸ್ಟವ್ ಆಫ್ ಮಾಡಿಬಿಡೋಣ. ಇಷ್ಟ ಸಾಕು. ಈಗ ನೋಡ್ರಿ, ಎಲ್ಲ ಕುರ್ಷಣಿ ಕಾಳು ಎಳ್ಳೆಲ್ಲ ಸಿಡಿತಾ ಇದೆ. ಸ್ಟವ್ ಆಫ್ ಮಾಡಿಬಿಡ್ತೀನಿ. ಇದು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ. ಈಗ ಒಂದು ಮಿಕ್ಸಿ ಜಾರಿಗೆ ಹುರಿದ್ಕೊಂಡಿರೋ ಶೇಂಗಾ ಕೊಬ್ಬರಿ ಎಲ್ಲ ಹಾಕೋಣ. ಒಂದು ದೊಡ್ಡದಾಗಿ ಹೆಚ್ಚಿರೋ ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪಿನ ದಂಟು. ಇದು ಹಾಕೋದ್ರಿಂದ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಕರಿಬೇವು, ಒಂದು ಸ್ಪೂನಷ್ಟು ಅರಿಶಿಣ, ಒಂದು ಸ್ಪೂನ್ ಗರಂ ಮಸಾಲ. ಇದಿಷ್ಟನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಈಗ ನುಣ್ಣಗೆ ರುಬ್ಕೊಂಬಂದಿದ್ದೀನಿ, ಬನ್ನಿ ಮಾಡೋದು ಹೇಗಂತ ನೋಡೋಣ. ಈಗ ಬಾಣಲಿಗೆ 4 ಸ್ಪೂನಿಂದ 5 ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಸಣ್ಣಗೆ ಹೆಚ್ಚಿರೋ ಈರುಳ್ಳಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡೋಣ. ಈಗ ಈರುಳ್ಳಿ ಫ್ರೈ ಆಗಿದೆ. ಒಂದು ಟೊಮೆಟೊ, ನಾನು ಇಲ್ಲಿ ಅರ್ಧ ಕೆಜಿಯಷ್ಟು ಹೊಟ್ಟೆ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಹಾಕೋಣ. ಇವು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ.
ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಕ್ ಬಿಡೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದಷ್ಟು ಪಲ್ಯ ತುಂಬಾನೇ ಚೆನ್ನಾಗಾಗುತ್ತೆ. ಇವತ್ತು ನಾನು ಈ ತರ ಹಿಂಗ ಅರ್ಧ ಹೋಳ್ ಮಾಡಿ ಹಾಕಿರೋದು, ಹೆಚ್ಚಿ ಹಾಕಿರೋದು. ಇದು ತುಂಬಾನೇ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಒಳಗಡೆಗೆಲ್ಲ ಚೆನ್ನಾಗಿ ತುಂಬ್ಕೊಂಡು ಚೆನ್ನಾಗಾಗುತ್ತೆ. ಈ ರೀತಿ ಮಾಡಿ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಗ್ರೇವಿ ಟೈಪ್ ಆಗುತ್ತೆ. ಚಪಾತಿ, ಅನ್ನ, ರೊಟ್ಟಿಗೆ ತುಂಬಾನೇ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಒಂದ್ 10 ನಿಮಿಷ ಬೇಯಲಿಕ್ಕೆ ಬಿಡೋಣ. ಈಗ ಹೊಟ್ಟೆ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಈಗ ರುಬ್ಬಿರೋ ಮಸಾಲ ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನಿವತ್ತು ತುಂಬಿ ಮಾಡ್ತಾ ಇಲ್ಲ, ಈ ರೀತಿ ಹೋಳ್ ಮಾಡಿ ಮಾಡ್ತಿದ್ದೀನಿ. ಈ ತರ ಮಾಡೋದ್ರಿಂದ ಮಸಾಲೆ ಹೊಟ್ಟೆ ಮೆಣಸಿನ್ಕಾಯಿ ಒಳಗೆ ಚೆನ್ನಾಗಿ ಎಲ್ಲ ಅಬ್ಸರ್ವ್ ಆಗಿ ಹೀರ್ಕೊಂಡ್ಬಿಟ್ಟು ತುಂಬಾನೇ ಟೇಸ್ಟಿಯಾಗಿರುತ್ತೆ. ಖಾರ ಆಗಲ್ಲ ಇದು. ಆ ರೀತಿ ಮಾಡ್ತಾ ಇರೋದು. ಮಕ್ಕಳು ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ನನಗೆ. ಈಗ ಇದಕ್ಕೆ ಸ್ವಲ್ಪ ನೀರ್ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಪಲ್ಯ ಅಂತೂ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಗ್ರೇವಿ ಟೈಪು ಅನ್ನಕ್ಕೆ ಹಾಕೊಂಡು ತಿನ್ಬೋದು, ತುಂಬಾನೇ ಸಖತ್ತಾಗಿರುತ್ತೆ. ಇದನ್ನ ಈಗ ಸ್ವಲ್ಪ ಮಸಾಲೆ ಎಲ್ಲ ಹೊಟ್ಟೆ ಮೆಣಸಿನ್ಕಾಯಿಗೆ ಅಬ್ಸರ್ವ್ ಆಗಕ್ಕೆ ಒಂದ್ 10 ನಿಮಿಷ ಬಿಡೋಣ. ಈಗ ನೀರ್ ಹಾಕಿದೇವಿ. ಇದನ್ನ ಚೆನ್ನಾಗಿ ಒಂದ್ ಕುದೆ ಬರೋವರೆಗೂ ಮುಚ್ಚಿ ಕುದಿಸೋಣ. ಈಗ ಇದು ಮಸಾಲೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಎಲ್ಲ ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿ ಹೀರ್ಕೊಂಡಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಪಲ್ಯ ಮಾತ್ರ ನೋಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನೆ ಸ್ವಲ್ಪ ಹುಣಸೆ ರಸ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಹುಣಸೆ ರಸ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕೂಡ ಒಂದು 5 ನಿಮಿಷ ಕುದಿಲಿಕ್ಕೆ ಬಿಡಬೇಕು. ಯಾಕಂದ್ರೆ ಹುಣಸೆ ರಸ ಹಾಕಿರೋದ್ರಿಂದ ಪಲ್ಯ ಚೆನ್ನಾಗಿ ಕುದ್ದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ಆಮೇಲೆ ಪಲ್ಯನೂ ಈ ಉಳಿತಪ್ಪ ಅಂತಂದ್ರೆ ಮಾರನೇ ದಿನ ನೀವು ಬಿಸಿ ಮಾಡಿಟ್ರು ಏನೂ ಆಗಲ್ಲ, ಕೆಟ್ಟೋಗಲ್ಲ. ಹಾಗಾಗಿ ಹುಣಸೆ ರಸ ಹಾಕಿದಾಗೆ ಸ್ವಲ್ಪ ಚೆನ್ನಾಗಿ ಕುದ್ಲಿಕ್ಕೆ ಬಿಡೋಣ. ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಈಗ ಇದನ್ನ ಒಂದು 5 ನಿಮಿಷ ಕುದಿಲಿಕ್ಕೆ ಬಿಡೋಣ. ಈಗ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ರೆಡಿಯಾಗಿದೆ ನೋಡಿ, ರೆಡಿಯಾಗಿದೆ. ಈಗ ಚೆನ್ನಾಗಿ ಬೆಂದಿದೆ. ಈಗ ಫೈನಲ್ ಆಗಿ ಹೊಟ್ಟೆ ಮೆಣಸಿನ್ಕಾಯಿ ಪಲ್ಯ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮೇಲೆ ಸ್ವಲ್ಪ ತುಪ್ಪ. ನಾನಿವತ್ತು ಚಪಾತಿ ಅನ್ನದ ಜೊತೆಗೆ ಊಟ ಮಾಡ್ತಾ ಇರೋದು. ನೀವು ಮನೇಲಿ ಮಾಡ್ಕೊಂಡು ತಿಂದು ಹೇಗಿತ್ತು ಅಂತ ಕಮೆಂಟ್ ಹಾಕಿ. ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಆದಷ್ಟು ಜನರಿಗೆ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.